ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ವರ್ಷ 2025ನೇ ವರ್ಷದಲ್ಲಿ ಕುಂಭರಾಶಿಯಲ್ಲಿ ಬರುವಂತಹ ನಕ್ಷತ್ರವಾದ shatabhisha ನಕ್ಷತ್ರದವರ ಜಾತಕ ಯಾವ ಥರ ಇದೆ, ಅವರಿಗೆ ಸಿಗುವಂತಹ ಯೋಗಗಳೇನು, ಅವರ ಸ್ವಭಾವ ಹೇಗಿರುತ್ತೆ ಅನ್ನುವ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ shatabhisha ನಕ್ಷತ್ರದವರಿಗೆ ತುಂಬ ಯಾರನ್ನ ನೋಯಿಸೋಕೆ ಇಷ್ಟಪಡಲ್ಲ, ಯಾರನ್ನ ಇವರು ನೋಯಿಸೋಕೆ, ಯಾರ ಮನಸ್ಸನ್ನ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಮನಸ್ಸು ನೋಯಿಸೋ ಥರ ಮಾತಾಡೋದಾಗ್ಲಿ, ಇಲ್ಲಾಂದರೆ ಬೇರೆಯವ್ರನ್ನ ಡಿಸ್ಟರ್ಬ್ ಮಾಡೋದಾಗಲಾಗಲಿ ಇವರು ಯಾವತ್ತೂ ಮಾಡೋಕ್ಕಾಗಲ್ಲ. ಅವ್ರ ಕೆಲಸವೇನು, ಅವರ ಲಕ್ಷ್ಯವೇ, ಅವರ ಇವು ಏನು ಅವ್ರಿಗೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಇವರು ಸ್ನೇಹಿತರಿಗೋಸ್ಕರ, ಇವರನ್ನ ನಂಬ್ಕೊಂಡಿರೋರ್ಗೋಸ್ಕರ, ಇವರ ಗೆಳೆಯರಿಗೋಸ್ಕರ ಒಂದು ಗೆಳೆಯ ಬಳಗನೇ ಇರುತ್ತೆ ಇವರಿಗೆ. ಎಂತಾದ್ರೂ ಯಾವ್ದ್ರನ್ನ ಎಷ್ಟು ಈಗ ಮಿಡ್ ನೈಟ್ ಫೋನ್ ಮಾಡಿಬಿಟ್ಟು ಬಾರಪ್ಪ ಸ್ವಲ್ಪ ಕೆಲಸ ಇದೆ ಅಂದರೆ ಎಲ್ಲನೂ ಬಿಟ್ಟು ಸ್ನೇಹಿತರ ಕೆಲಸಕ್ಕೋಸ್ಕರ ಹೋಗ್ತಾ ಇರ್ತಾರೆ. ಸೊ ಅಂತಹ ಒಳ್ಳೆಯ ಮನಸ್ಸು ಇರುವಂಥವರು shatabhisha ನಕ್ಷತ್ರದವರು. ಇವರು ಇವ್ರ ಬಗ್ಗೆ ಅಷ್ಟೊಂದು ಇಟ್ಸ್ಕೊಳ್ಳಲ್ಲ. ಇವರು ಏನಂದರೆ ಇವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೇ ಜಾಸ್ತಿ. ಸ್ನೇಹಿತರ ಬಗ್ಗೆ ಆಗಿರಲಿ, ಬಂಧು ಯಾರ ಕುಟುಂಬದ ಬಗ್ಗೆ ಆಗಿರಲಿ, ಇವರು ಬಿಟ್ಬಿಡ್ತಾರೆ. ಫಸ್ಟ್ ಅವ್ರದ್ದು ಆಗಬೇಕು, ಫಸ್ಟ್ ಅವ್ರ ಕೆಲಸವನ್ನು ಮುಗಿಸ್ಬೇಕು ಫಸ್ಟ್ ಅನ್ನುವಂತಹ ಒಂದು ಯೋಚನೆ ಮಾಡ್ತಾ ಇರ್ತಾರೆ ಈ shatabhisha ನಕ್ಷತ್ರ. ಆದರೆ ಇವ್ರು ನೋಡಿ ಎಲ್ಲವನ್ನೂ ಕಲಿತಾರೆ. ಹೇಳ್ಬೇಕು ಅಂದರೆ ಎಲ್ಲದರಲ್ಲೂ ಜ್ಞಾನ ಹೊಂದುತ್ತಾರೆ, ಎಲ್ಲದನ್ನು ಅಡ್ಯಾಪ್ಟಬಿಲಿಟಿ ಇರ್ತಾರೆ, ಎಲ್ಲದರಲ್ಲೂ ಎಲ್ಲ ವಿಷಯಗಳಲ್ಲಿ ಮಲ್ಟಿ ಟ್ಯಾಲೆಂಟ್ ಇರುತ್ತೆ. ಅದರಲ್ಲಿ ಆದರೂ ಯಾವುದರಲ್ಲಿ ಉನ್ನತ ಮಟ್ಟಕ್ಕೆ ಮಾಸ್ಟರ್ಸ್ ಆಗುವಂತಹ ಇದು ಇವರಿಗೆ ಆಗಲ್ಲ. ಯಾಕಂದರೆ ಇವು ಎಲ್ಲನೂ ತಿಳ್ಕೊಂಡಿರ್ತಾರೆ, ಎಲ್ಲನೂ ಗೊತ್ತಿರುತ್ತೆ. ಆದರೆ ಅದನ್ನು ನಂಬ್ಕೊಂಡು ಅದನ್ನು ತಿಳ್ಕೊಂಡು ಅದರಲ್ಲಿ ಏನಾದರೂ ಒಂದು ಮಾಸ್ಟರ್, ಒಂದು ಪರಿಪೂರ್ಣವಾಗಿ ಲೈಫ್ ಸೆಟಲ್ ಆಗ್ತಾರೆ ಅದನ್ನ ಇಟ್ಕೊಂಡು ಅಂದರೆ ಆಗಲ್ಲ. ಈ ಥರ ಎಲ್ಲ ವಿಷಯಗಳ ಬಗ್ಗೆ ಆಸಕ್ತಿ, ಎಲ್ಲ ವಿಷಯಗಳ ಬಗ್ಗೆ ಜ್ಞಾನ, ಎಲ್ಲ ವಿಷಯಗಳ ಬಗ್ಗೆ ಇವರಿಗೆ ಒಂದು ಅವೇರ್ನೆಸ್ ಇರುತ್ತೆ. ಬಟ್ ಯಾವುದ್ರೂ ಇವರ ಜೀವನ ನಡೆಸೋಕೆ ಉಪಯೋಗವಂತೂ ಹಾಗಲ್ಲ. ಒಂದು ಕ್ಲಾರಿಟಿ ಇರಲ್ಲ. ನನ್ನ ಜೀವನಕ್ಕೆ ಒಂದು ಗುರಿ ಇದು, ನನ್ನ ಜೀವನದಲ್ಲಿ ಇದು ಮಾಡಬೇಕು. ನೋಡಪ್ಪ, ಇವತ್ತು ಈ ಕೆಲಸ ಬಂತ ಈ ಕೆಲಸ ಮಾಡ್ಕೊತಾರೆ, ನೆಕ್ಸ್ಟ್ ಇನ್ನೊಂದು ಕೆಲಸ ಬಂತ ಆ ಕೆಲಸದಲ್ಲಿ ಅಡಾಪ್ಟ್ ಮಾಡ್ಕೊತಾರೆ, ಆ ಕೆಲಸನ ಮುಗಿಸ್ತಾರೆ. ಒಂದು ವಿಷಯ ಹೇಳಬೇಕಂದ್ರೆ ಇವರು ತಮ್ಮ ಜೀವನದಲ್ಲಿ ಈ ಉದ್ಯೋಗಗಳನ್ನು ಚೇಂಜ್ ಮಾಡ್ತಾನೆ ಹೋಗ್ತಾ ಇರ್ತಾರೆ. ಆದರೆ ಒಂದು ಕೆಲಸಕ್ಕೆ ಮತ್ತೊಂದು ಕೆಲಸಕ್ಕೆ ಸಂಬಂಧನೇ ಇರಲ್ಲ. ಮತ್ತೊಂದು ಇವರು ಓದಿರುವಂತಹ ಓದಿಗೆ ಇವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ಅಷ್ಟೊಂದು ಸಂಬಂಧನೂ ಇರಲ್ಲ. ಯಾಕಂದರೆ ಆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕಿಲ್ಸನ್ನು ಆದಷ್ಟು ಬೇಗ ಸೂಕ್ಷ್ಮತೆಯಿಂದ ಆಸಕ್ತಿಯಿಂದ, ಏಕಾಗ್ರತೆಯಿಂದ ಕಲ್ತ್ಕೊಳ್ತಾರೆ, ಅದನ್ನು ಅಪ್ಲೈ ಮಾಡ್ತಾರೆ. ಮತ್ತು ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಟಾಸ್ಕ್ ಬಂತ ಅದನ್ನು ಕಲ್ತ್ಕೊಳ್ತಾರೆ. ಬಟ್ ಯಾವುದ್ರೂ ಕಂಪ್ಲೀಟಾಗಿ ಅದರಲ್ಲಿ ಪರ್ಫೆಕ್ಟಾಗಿ ಒಂದು ಒಬ್ಬ ಕಂಪ್ಲೀಟ್ ನಾಲೆಡ್ಜಬಲ್ ಪರ್ಸನ್ ಆಗೋದಕ್ಕೆ ಇವರು ಅವಕಾಶಗಳು ಅಷ್ಟೊಂದು ಇವರಿಗೆ ಸಿಗುವುದಿಲ್ಲ. ಸ್ವಲ್ಪ ಕೋಪ ಅಂದರೆ ಕೋಪ ಅಂತ ಹೇಳೋದಕ್ಕಿಂತ ಸ್ವಲ್ಪ ಮುಣಿಸು ಜಾಸ್ತಿ. ಯಾಕಂದರೆ ಇವರು ಮಾಡ್ತಾ ಇರುವಂತಹ ಕೆಲಸದಲ್ಲಿ, ಇವರು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾರು ಇವ್ರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗ್ಬಾರ್ದು. ಯಾರಾದರೂ ಡಿಸ್ಟರ್ಬ್ ಮಾಡಿಬಿಡ್ತಾರಾ, ಆ ಕೆಲಸ ಅಲ್ಲಿಗೆ ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತಾರೆ. ಯಾರಾದರೂ ಕಮೆಂಟ್ ಮಾಡಬಾರ್ದು. ಕಮೆಂಟ್ ಮಾಡಿ ಅದು ಕಾಂಪ್ಲಿಮೆಂಟ್ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ, ಕಮೆಂಟ್ ಮಾಡಿದ್ರೆ ತಗೊಳ್ಳಲ್ಲ, ಮನ್ಸಿಗೆ ತಗೊಳ್ಳಲ್ಲ. ಅದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಸಾಕದ್ರ ಕತೆ, ಜನ ಏನೋ ಅಂತ ಇದ್ದಾರೆ ನನಗೆ ಬ್ಯಾಡ್ ಏನೋ ಒಂಥರ ಬಿಟ್ಬಿಟ್ಟು ಅರ್ಧಕ್ಕೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಇನ್ನು ಇವ್ರನ್ನ ಈ shatabhisha ನಕ್ಷತ್ರದವರು ಯಾರು ನೋಯಿಸಲ್ಲ, ಬಟ್ ಇವ್ರನ್ನ ಯಾರಾದರೂ ನೋಯಿಸಿದ್ರೆ ತುಂಬ ಫೀಲ್ ಆಗ್ತಾರೆ, ತುಂಬ ಗಿಲ್ಟಿ ಆಗುವಂಥರ ಗಿಲ್ಟಿನೆಸ್ ಅನ್ನೋದು ಇವ್ರನ್ನ ಕಾಡ್ತಾ ಇರುತ್ತೆ. ಇನ್ನು ಈ ವರ್ಷದಲ್ಲಿ ಯಾವ ಥರ ಇದೆ ಅಂದರೆ, ಒಟ್ಟಾಗಿ 2025ನೇ ವರ್ಷದಲ್ಲಿ ಇವರಿಗೆ ತುಂಬ ಕಷ್ಟಪಡ್ತೀರಾ. ಯಾವ ಥರ ಅಂದರೆ ಸಿಕ್ಕಾಪಟ್ಟೆ ಡೇ ಆ್ಯಂಡ್ ನೈಟ್ ಕಷ್ಟ ಮಾಡ್ತೀರಾ. ಮಾಡಿದ್ದನ್ನೇ ಪದೇ ಪದೇ ಮಾಡಿಸ್ತಾರೆ, ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ರಿಪೀಟೆಡ್ ಆಗಿ ವರ್ಕ್ ಮಾಡಿಸ್ತಾರೆ. ಆದ್ರೂ ನಿಮ್ಮ ಕಷ್ಟಕ್ಕೆ ತಕ್ಕಂತಹ ಫಲಿತ ಈ ವರ್ಷ ಸಿಗುವುದಿಲ್ಲ. ನೀವೆಷ್ಟೇ ಕಷ್ಟಪಟ್ರು, ಎಷ್ಟೇ ಎಫರ್ಟ್ ಹಾಕಿದ್ರು, ಎಷ್ಟೇ ಸ್ಕಿಲ್ಸ್ ಹಾಕಿದ್ರೂ ನಿಮ್ಮ ಬರುವಂತಹ ನೀವು ರಿಸಲ್ಟ್ ಏನಿರುತ್ತೋ, ಎಕ್ಸ್ಪೆಕ್ಟೇಷನ್ಸ್, ರಿಕಗ್ನೈಸೇಷನ್ಸ್ ಏನಿರುತ್ತೋ ಅದು ಕಷ್ಟಕ್ಕಷ್ಟೇ ಇರುತ್ತೆ. ನಿಮ್ಗೆ ಬರುವಂತಹ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ನಿಮ್ಗೆ ಸಿಗುವಂತಹ ಈ ಸ್ಯಾಲರಿ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಅಷ್ಟಕ್ಕಷ್ಟೇ ಇರುತ್ತೆ. ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ. ಮತ್ತು ನಂಬಿಕೆ ದ್ರೋಹಕ್ಕೆ ಚಾನ್ಸಸ್ ಇದೆ. ನಿಮ್ಮ ಹತ್ರ ಚೆನ್ನಾಗಿ ನಂಬಿಸ್ಬಿಟ್ಟು ನಿಮಗೆ ಅದು ಮಾಡಿಸ್ಕೊಡ್ತೀನಿ, ಇದು ಮಾಡಿಸ್ಕೊಡ್ತೀನಿ, ಇದು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಎಲ್ಲ ಕೆಲಸ ಮಾಡಿಸ್ಕೊಳ್ತಾರೆ. ಕೊನೆಗೆ ನಿಮಗೆ ಅವರು ಯಾವುದನ್ನು ಮಾಡಿಸದೆ ನಂಬಿಕೆ ದ್ರೋಹ ಮಾಡುವುದು, ಇಲ್ಲಾಂದರೆ ಯಾವುದೇ ಒಂದು ವಿಷಯಗಳಲ್ಲಿ ಅತ್ಯಂತ ಸನ್ನಿಹಿತವಾಗಿ ಇರೋರೇ ನಿಮ್ಮನ್ನು ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸಗಳು ಈ ವರ್ಷದಲ್ಲಿ ನಡೆಯೋಕೆ ಚಾನ್ಸಸ್ ಇದೆ. ಮತ್ತು ಈ ವರ್ಷದಲ್ಲಿ ಹುಷಾರಾಗಿರ್ಬೇಕು ಅಂದರೆ ಅಪಘಾತಗಳು, ಸಣ್ಣ ಪುಟ್ಟ ಪೆಟ್ಟುಗಳಾಗುವಂತಹ ಸಂದರ್ಭಗಳು ಕಾಣಿಸ್ತಾ ಇದೆ. ಈ ವರ್ಷದಲ್ಲಿ ನೀವು ಗಾಡಿ ಚಲಾಯಿಸುವಾಗ ಹೆಲ್ಮೆಟನ್ನು ಕಂಪಲ್ಸರಿ ನೀವು ಧರಿಸಲೇಬೇಕು, ನಿಧಾನವಾಗಿ ಚಲಿಸಲೇಬೇಕು. ಎಷ್ಟೇ ಪರಿಸ್ಥಿತಿ, ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಜೀವಕ್ಕಿನ್ನ ಬೇರೆ ಕೆಲಸಗಳು ಯಾವುದು ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ವಾಹನ ಚಲಾಯಿಸುವಾಗ, ಗಾಡಿ ಚಲಾಯಿಸುವಾಗ ಸ್ವಲ್ಪ ನಿಧಾನಕ್ಕೆ ಎಲ್ಲವನ್ನ ನೆನ್ಪಿಟ್ಕೊಂಡು ನೀವು ಈ ವರ್ಷ ತುಂಬ ಹುಷಾರಾಗಿರಬೇಕಾಗಿರುವ ಅವಶ್ಯಕತೆ ಇದೆ. ಇನ್ನು ಫಿನಾನ್ಷಿಯಲ್ ಇನ್ಫಾರ್ಮೇಷನ್, ಫಿನಾನ್ಷಿಯಲ್ ವ್ಯವಹಾರಗಳು ಮಾಡುವಾಗ ತುಂಬ ಹುಷಾರಾಗಿ ಮಾಡ್ಕೋಬೇಕು.
ಅನವಸರವಾಗಿ ಯಾರೋ ಹೇಳಿದ್ರಂತ ಹೇಳ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡುವುದು, ಮತ್ತು ಈ ಸೈಬರ್ ರಿಲೇಟೆಡ್ ಕ್ರೈಮ್ಸ್ ಏನಾದರೂ ನಡೀತಾ ಇರುತ್ತೆ, ಯಾರಾದರೂ ಫೋನ್ ಮಾಡಿಬಿಟ್ಟು ನಿಮಗೆ ಬೇರೆ ಥರ ಸ್ಕ್ಯಾಮ್ ಮಾಡೋದು, ಸೈಬರ್ ರಿಲೇಟೆಡ್ ಅಂದರೆ ಫೋನ್ಗಳ ಮುಖಾಂತರ ಇಲ್ಲಾಂದರೆ ನಿಮಗೆ ಬರುವಂತಹ ಕರೆಗಳ ಮುಖಾಂತರ ಈ ಸೈಬರ್ ರಿಲೇಟೆಡ್ ಸ್ವಲ್ಪ ಆರ್ಥಿಕವಾಗಿ ನಷ್ಟವಾಗುವ ಸೂಚನೆ ಇದೆ. ಸೊ ಆ ಕಾರಣದಿಂದ ನಿಮ್ಮ ವ್ಯಕ್ತಿಗತ ವಿಷಯಗಳು, ಬ್ಯಾಂಕಿಗೆ ಸಂಬಂಧಪಟ್ಟಿರುವ ವಿಷಯಗಳಾಗಿರಲಿ, ಪಾಸ್ವರ್ಡ್ ರಿಲೇಟೆಡ್ ಸಂಬಂಧಪಟ್ಟಿರುವ ವಿಷಯವಾಗಿರಲಿ, ನಿಮ್ಮ ಪರ್ಸನಲ್ ಲ್ಯಾಪ್ಟಾಪ್ಸ್ ಆಗಿರಲಿ, ಫೋನ್ಗಳಾಗಿರಲಿ ಹುಷಾರಾಗಿಟ್ಕೋಬೇಕು. ತುಂಬ ಸೀಕ್ರೆಟ್ ಆಗಿರುವಂತಹ ಸ್ಟ್ರಾಂಗ್ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗಿರುವಂತಹ ಅವಶ್ಯಕತೆಗಳು. ಯಾಕಂದರೆ ಈ ಆರ್ಥಿಕ ಪ್ರವಾಹ ನಷ್ಟಗಳು ಉಂಟಾಗುವ ಸಂಭವತೆ ಇದೆ. ಸೊ ಆ ಕಾರಣದಿಂದ ಹುಷಾರಾಗಿ ನೀವು ಇದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಮತ್ತು ಕೋರ್ಟು ಕೇಸು ಅಂತಹಗಳ ವ್ಯವಹಾರಗಳಲ್ಲಿ ನಿಮಗೆ ಸಂಬಂಧ ಇಲ್ದ್ರೂ ಇದನ್ನು ನಿಮಗೆ ನಿಮ್ಮ ಅನಿವಾರ್ಯತೆ, ನಿಮ್ಮ ಪ್ರಮೇಯ ಅನ್ನುವುದು ನಿಮ್ಮ ಹೆಸರು ಅಲ್ಲಿ ಬರುವ ಒಂದು ಬರುವಂತಹ ಅಗತ್ಯ ಬರ್ಬೋದು. ನಿಮಗೆ ಯಾವುದೇ ತರಹ ಸಂಬಂಧ ಇರಲ್ಲ, ಆದ್ರೂ ಈ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ನಿಮಗೆ ಸಂಬಂಧಪಟ್ಟಿರುವಂತಹ ವಿಷಯ ಬರಬಹುದು. ಆ ಕಾರಣದಿಂದ ಅಂತಹ ವಿಷಯಗಳು ಏನಾದರೂ ಇದ್ದರೆ ನೀವು ದಯವಿಟ್ಟು ಅಂತಹ ವಿಷಯಗಳ ಕಡೆ ಗಮನ ಹಾಕಬೇಡಿ. ಮತ್ತು ಈ ವಾಹನಗಳು ನೀವು ಕೊಂಡ್ತಾ ಇದ್ರೆ, ಏನಾದರೂ ಸೆಕೆಂಡ್ ಹ್ಯಾಂಡ್ ಕೊಂಡ್ಕೊಳ್ತಾ ಇದ್ರೆ, ಇಲ್ಲ ನೀವು ಯಾರಿಗಾರ್ದು ಮಾರ್ತಾ ಇದ್ರೆ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದರೆ ಈ ಪರ್ಟಿಕ್ಯುಲರ್ ಆಗಿ ಈ ವಾಹನಗಳನ್ನು ನೀವು ನಿಮ್ಮ ಹೆಸರು ಮೇಲಿದ್ರೂ ಬೇರೆಯವ್ರು ತಗೊಂಡೋಗಿ ಅದನ್ನು ಮಿಸ್ಯೂಸ್ ಮಾಡೋದು, ಇಲ್ಲ ಬೇರೆ ಥರ ಯೂಸ್ ಮಾಡಿದ್ರೂ ಫೈನಲ್ ಆಗಿ ಸಿಗಾಕೊಳ್ಳೋದು ನಿಮ್ಮ ಕಡೆಯಲ್ಲಿ ನೀವೇ ಆಗ್ತೀರ. ಆ ಕಾರಣದಿಂದ ಇಂತಹ ಸಂದರ್ಭಗಳು ಆಗುವ ಸಾಧ್ಯತೆ ಇದೆ. ಸೊ ಆ ಕಾರಣದಿಂದ ಏನಾದರೂ ವಾಹನಗಳು ಕೊಂಡ್ಕೊಳ್ಳೋದಾಗಲಿ ಇಲ್ಲ ಮಾರುವ ಸಂದರ್ಭದಲ್ಲಿ ನೀವು ಹುಷಾರಾಗಿರ್ಬೇಕಾಗಿರುತ್ತೆ. ಈ ಅಗ್ರಿಮೆಂಟ್ ಮಾಡ್ಕೊಳ್ಳೋವಾಗ ತುಂಬ ಹುಷಾರಾಗಿ ಮಾಡ್ಕೊಳ್ಳಿ. ಯಾವುದಾದ್ರೂ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಲ್ಲಿ ಮಾಡ್ಕೊಳ್ಳುವಾಗ ನೀವು ಅಗ್ರಿಮೆಂಟ್ ಮಾಡ್ಕೊಳ್ಳೋ ವಿಷಯಗಳಲ್ಲಿ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ವಿಷಯಗಳಲ್ಲಿ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಮತ್ತು ನಿಮ್ಮ ಆವೇಶದಿಂದ, ನಿಮ್ಮ ಕೋಪದಿಂದ ನಿಮ್ಮ ಸಂಸಾರದಲ್ಲಿ ದಂಪತಿಗಳ ಮಧ್ಯೆ ಸಣ್ಣ ಪುಟ್ಟ ಜಗಳ ಆಗ್ತಾ ಇರುತ್ತೆ. ಬಟ್ ಮಾತಿನ ಮೇಲೆ ನಿಗಾ ಇರಲಿ. ಈ ಮಾತಿನಿಂದ ಸ್ವಲ್ಪ ಅತಿರೇಕಕ್ಕೆ ಹೋಗಿ ಒಂದು ಬಿರುಕು ಬೀಳುವ, ಸಂಬಂಧಗಳಲ್ಲಿ ಬಿರುಕು ಬೀಳುವಂತಹ ಸಂಘಟನೆಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವು ಈ shatabhisha ನಕ್ಷತ್ರದವರು ಎಷ್ಟು ತಾಳ್ಮೆಯಿಂದ ಇದ್ದರೆ ನಿಮಗೆ ಅಷ್ಟು ಅನುಕೂಲ ಫಲಿತಗಳು ಸಿಗುವುದಕ್ಕೆ ಅವಕಾಶವಿರುತ್ತೆ. ನೀವು ಒಳ್ಳೆಯ ಫಲಿತಗಳನ್ನು, ಒಳ್ಳೆಯ ಶುಭ ಪರಿಣಾಮಗಳನ್ನು ಕಾಣುವುದಕ್ಕೆ ಈ ವರ್ಷ ಶಿವನ ಆರಾಧನೆ ಮಾಡುವುದು, ಶಿವಾಲಯ ಕ್ಷೇತ್ರವನ್ನು ದರ್ಶನ ಮಾಡುವುದು, ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದರಿಂದ ನೀವು ಈ ವರ್ಷವು ಅತ್ಯುತ್ತಮ ಫಲಿತಗಳನ್ನು ಕಾಣಬಹುದು. ಮುಖ್ಯವಾಗಿ ಈಶ್ವರ ಆರಾಧನೆ ಮಾಡಿ, ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಈ ವಿಷಯವನ್ನು, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.